ನಾಲೆಡ್ಜ್ ಇಲ್ಲ ಅಂತನೋ ಅಥವಾ ಇದು ಉದ್ದೇಶಪೂರ್ವಕ ಅಂತ?
ಜ್ಞಾನಾರ್ಜನೆ ಹೇಗಾಗುತ್ತೆ? ಶಾಲೆ, ಕಾಲೇಜು, ಡಿಗ್ರಿ, ಮಾಸ್ಟರ್ ಡಿಗ್ರಿಯನ್ನು ಮಾಡಿದರೆ, ಓದುವಂಥ ಹವ್ಯಾಸ ಇದ್ದರೆ, ಹಿರಿಯರು ಹೇಳಿದ್ದನ್ನು ತಿಳ್ಕೊಳ್ಳುವಂಥ ವ್ಯವಧಾನ ಇದ್ದರೆ ಇದೆಲ್ಲ ಬರುತ್ತೆ. ಈ ವಿಷಯದಲ್ಲಿ ಭಾಳಷ್ಟು ಕಾಂಗ್ರೆಸ್ಸಿಗರು ಎಲ್ಲಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ.
ಸರ್, ರಾಹುಲ್ ಗಾಂಧಿ ಅವರು ಮೊನ್ನೆ ಅವರು ಕೇಳಿದ್ದಾರೆ, ಎಷ್ಟು ಯುದ್ಧ ವಿಮಾನ ನಷ್ಟ ಆದವು ಅನ್ನೋ ಲೆಕ್ಕ ಕೊಡಿ ನಮಗೆ, ನೀವು ಆ ಲೆಕ್ಕ ಯಾಕೆ ಕೊಡ್ತಾ ಇಲ್ಲ?
ನನಗೆ ಈ ಜ್ಯೋತಿ ಮಲ್ಹೋತ್ರ, ಈ ಯೂಟ್ಯೂಬರ್ ಇದ್ದಾಳಲ್ಲ, ಅವಳು ಪಾಕಿಸ್ತಾನದ ಏಜೆಂಟಾಗಿ ಕೆಲಸವನ್ನು ಮಾಡ್ತಿದ್ದಾಳೆ. ಅವಳನ್ನು ಅರೆಸ್ಟ್ ಮಾಡಿದ್ದಾರೆ. ಈ ರಾಹುಲ್ ಗಾಂಧಿಯ ಈ ಒಂದು ನಡತೆನ ನೋಡಿದರೆ, ಡೋಕ್ಲಾಮ್ ಸ್ಟ್ಯಾಂಡ್ ಆಫ್ ಆದಾಗ ಅದ್ರ ಬಗ್ಗೆ ವಿವರಣೆನ ಕೇಳಲಿಕ್ಕೆ ಚೈನೀಸ್ ಅಂಬಾಸೆಡರ್ನ ಡೆಲ್ಲಿನಲ್ಲಿ ಮೀಟ್ ಆಗಿದ್ರು. ಇವತ್ತು ನಮ್ಮದು ಆಪರೇಷನ್ ಸಿಂಧೂರ್ದು ಇಷ್ಟು ಸಕ್ಸಸ್ಫುಲ್ ಆಪರೇಷನ್ ಆಗಿದೆ. ಬ್ರಹ್ಮೋಸಿಗೆ 17 ದೇಶಗಳಿಂದ ಡಿಮಾಂಡ್ ಬಂದಿದೆ ಇವತ್ತು.
ಅಭಿ, ಸೈಟ್ ತಗೊಳ್ಳೋದು ಬೆಟರಾ ಅಥವಾ ಅಪಾರ್ಟ್ಮೆಂಟ್ ತಗೊಳ್ಳೋದು ಬೆಟರಾ? ಚಿಂತೆ ಯಾಕೆ? ಒಬ್ಬ ರಿಯಲ್ ಎಸ್ಟೇಟ್ ಎಕ್ಸ್ಪರ್ಟ್ ಜೊತೆ ಮಾತಾಡು. ಹೌದಾ, ಹೇಗೆ? Boss Wallah.
Boss Wallah. Be the boss.
Chinese weaponry ಏನಿತ್ತು ಅದರ ಮಾರುಕಟ್ಟೆ ಕುಸ್ತಿದೆ. ಇದು ನಮ್ಮ ಸಕ್ಸಸ್ಸನ್ನು ತೋರಿಸ್ತಾ ಇದ್ರೆ ನಮ್ದೆಷ್ಟು ಫೈಟರ್ ಜೆಟ್ ಬಿದ್ದೋಗಿದೆ, ನಮಗೇನು ಲಾಸ್ ಆಗಿದೆ ಅಂತ ಕೇಳ್ತಾರೆ. ಏನು ಸರ್, ನೀವೇನು ಚೈನೀಸ್ ಏಜೆಂಟಾ ಸರ್ ನೀವು, ಅಥವಾ ಪಾಕಿಸ್ತಾನ ಪರ ಪಾಕಿಸ್ತಾನದ ಏಜೆಂಟಾ ನೀವು? ಏನು ಜ್ಯೋತಿ ಮಲ್ಹೋತ್ರನಿಂದ ನಿಮಗೂ ಇನ್ಫ್ಲುಯೆನ್ಸ್ ಏನಾರು ಆಗ್ಬಿಟ್ಟಿದೆಯಾ? ಯಾಕೆ ಈ ಥರ ನಡ್ಕೊಳ್ತಾ ಇದ್ದೀರಿ?
ನಾಲೆಡ್ಜ್ ಇಲ್ಲ ಅಂತನೋ ಅಥವಾ ಇದು ಉದ್ದೇಶಪೂರ್ವಕ ಅಂತ?
ಜ್ಞಾನಾರ್ಜನೆ ಹೇಗಾಗುತ್ತೆ? ಶಾಲೆ, ಕಾಲೇಜು, ಡಿಗ್ರಿ, ಮಾಸ್ಟರ್ ಡಿಗ್ರಿಯನ್ನು ಮಾಡಿದರೆ, ಓದುವಂಥ ಹವ್ಯಾಸ ಇದ್ದರೆ, ಹಿರಿಯರು ಹೇಳಿದ್ದನ್ನು ತಿಳ್ಕೊಳ್ಳುವಂಥ ವ್ಯವಧಾನ ಇದ್ದರೆ ಇದೆಲ್ಲ ಬರುತ್ತೆ. ಈ ವಿಷಯದಲ್ಲಿ ಭಾಳಷ್ಟು ಕಾಂಗ್ರೆಸ್ಸಿಗರು ಎಲ್ಲಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ.
ಸರ್, ರಾಹುಲ್ ಗಾಂಧಿ ಅವರು ಮೊನ್ನೆ ಅವರು ಕೇಳಿದ್ದಾರೆ, ಎಷ್ಟು ಯುದ್ಧ ವಿಮಾನ ನಷ್ಟ ಆದವು ಅನ್ನೋ ಲೆಕ್ಕ ಕೊಡಿ ನಮಗೆ, ನೀವು ಆ ಲೆಕ್ಕ ಯಾಕೆ ಕೊಡ್ತಾ ಇಲ್ಲ?
ನನಗೆ ಈ ಜ್ಯೋತಿ ಮಲ್ಹೋತ್ರ, ಈ ಯೂಟ್ಯೂಬರ್ ಇದ್ದಾಳಲ್ಲ, ಅವಳು ಪಾಕಿಸ್ತಾನದ ಏಜೆಂಟಾಗಿ ಕೆಲಸವನ್ನು ಮಾಡ್ತಿದ್ದಾಳೆ. ಅವಳನ್ನು ಅರೆಸ್ಟ್ ಮಾಡಿದ್ದಾರೆ. ಈ ರಾಹುಲ್ ಗಾಂಧಿಯ ಈ ಒಂದು ನಡತೆನ ನೋಡಿದರೆ, ಡೋಕ್ಲಾಮ್ ಸ್ಟ್ಯಾಂಡ್ ಆಫ್ ಆದಾಗ ಅದ್ರ ಬಗ್ಗೆ ವಿವರಣೆನ ಕೇಳಲಿಕ್ಕೆ ಚೈನೀಸ್ ಅಂಬಾಸೆಡರ್ನ ಡೆಲ್ಲಿನಲ್ಲಿ ಮೀಟ್ ಆಗಿದ್ರು. ಇವತ್ತು ನಮ್ಮದು ಆಪರೇಷನ್ ಸಿಂಧೂರ್ದು ಇಷ್ಟು ಸಕ್ಸಸ್ಫುಲ್ ಆಪರೇಷನ್ ಆಗಿದೆ. ಬ್ರಹ್ಮೋಸಿಗೆ 17 ದೇಶಗಳಿಂದ ಡಿಮಾಂಡ್ ಬಂದಿದೆ ಇವತ್ತು. ಚೈನೀಸ್ ವೆಪನ್ರಿ ಏನಿತ್ತು ಅದರ ಮಾರುಕಟ್ಟೆ ಕುಸ್ತಿದೆ. ಇದು ನಮ್ಮ ಸಕ್ಸಸ್ಸನ್ನು ತೋರಿಸ್ತಾ ಇದ್ರೆ ನಮ್ದೆಷ್ಟು ಫೈಟರ್ ಜೆಟ್ ಬಿದ್ದೋಗಿದೆ, ನಮಗೇನು ಲಾಸ್ ಆಗಿದೆ ಅಂತ ಕೇಳ್ತಾರೆ. ಏನು ಸರ್, ನೀವೇನು ಚೈನೀಸ್ ಏಜೆಂಟಾ ಸರ್ ನೀವು, ಅಥವಾ ಪಾಕಿಸ್ತಾನ ಪರ ಪಾಕಿಸ್ತಾನದ ಏಜೆಂಟಾ ನೀವು? ಏನು ಜ್ಯೋತಿ ಮಲ್ಹೋತ್ರನಿಂದ ನಿಮಗೂ ಇನ್ಫ್ಲುಯೆನ್ಸ್ ಏನಾರು ಆಗ್ಬಿಟ್ಟಿದೆಯಾ? ಯಾಕೆ ಈ ಥರ ನಡ್ಕೊಳ್ತಾ ಇದ್ದೀರಿ?